ಶ್ರೀರಂಗಪಟ್ಟಣ ತಾಲೂಕಿನ ಕಾವೇರಿ ಕನ್ಯಾ ಗುರುಕುಲಂ ಆವರಣದಲ್ಲಿ ಕೃಷಿ ಇಲಾಖೆ, ಕೇಂದ್ರ ಸರ್ಕಾರದ ಎಚ್ಐಎಲ್ ಸಂಸ್ಥೆ ಹಾಗೂ ಕಾವೇರಿ ಸನ್ನಿಧಿ ಫಾರ್ ಇಂಡಿಯನ್ ಕಲ್ಚರ್ ಸಹಭಾಗಿತ್ವದಲ್ಲಿ ಕೀಟನಾಶಕ ಅಗತ್ಯ ಹಾಗೂ ಮಿತಿ ಬಳಕೆಯ ತರಬೇತಿ ಕಾರ್ಯಕ್ರಮವನ್ನು ರೈತರಿಗಾಗಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಎಚ್ಐಎಲ್ ಸಂಸ್ಥೆಯ ನಿರ್ದೇಶಕ ಹಾಗೂ ಸಿಎಂಡಿ ಅಧ್ಯಕ್ಷ ಕುಲ್ದೀಪ್ ಸಿಂಗ್ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಸಮಾರಂಭ ಉದ್ಘಾಟಿಸಿದ ಕುಲ್ದೀಪ್ ಸಿಂಗ್ ಅವರು ಮಾತನಾಡಿ, ಕಳಪೆ ಗುಣಮಟ್ಟದ ಕೀಟನಾಶಕ ಬಳಕೆ ಮಾಡಿದರೆ ಹೆಚ್ಚು ನಷ್ಟ ಉಂಟಾಗುತ್ತದೆ. ಭಾರತ ಸರ್ಕಾರದ ಅಂಗಸಂಸ್ಥೆಯಾದ ಎಚ್ಐಎಲ್ ಇಂಡಿಯಾ ಸಂಸ್ಥೆಯಿಂದ ಕೀಟನಾಶಕ ಅಗತ್ಯ ಹಾಗೂ ಅನುಕೂಲದ ಬಗ್ಗೆ ದೇಶದಾದ್ಯಂತ ನುರಿತ ತಜ್ಞರಿಂದ ಕಾರ್ಯಾಗಾರದ ಮೂಲಕ ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು. ಕೃಷಿ ಇಲಾಖೆಯ ಜೆಡಿಎ ಅಶೋಕ್ ಮಾತನಾಡಿ, ರೈತರು ಬೆಳೆ ವಿಮೆ ಕಟ್ಟಿದರೆ ಅನುಕೂಲ ಆಗಲಿದೆ. ಸರ್ಕಾರದ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳಬೇಕು. ನೀರಿನ ಸಮಸ್ಯೆ ಹೆಚ್ಚಾಗಿರುವುದರಿಂದ ಬೇಸಾಯಕ್ಕೆ ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಕಳೆದ ವರ್ಷ ಮಂಡ್ಯ ಜಿಲ್ಲೆಗೆ ಎಷ್ಟು ಮಳೆ ಬಂತು? ಸಾಮಾನ್ಯವಾಗಿ ಏಳ್ನೂರು ಮಿಲಿಮೀಟ್ರು ಮಂಡ್ಯ ಜಿಲ್ಲೆಯ ವಾಡಿಕೆ ಮಳೆ. ಹೋದ ವರ್ಷ ಎರಡು ಕಾಲು ಪಟ್ಟು ಸಾವಿರದ ಆರುನೂರಿಂದ ಸಾವಿರದ ಎಂಟುನೂರು ಮಿಲಿಮೀಟರ್ ಮಳೆ ಬಂತು. ತಾವೆಲ್ಲ ನೋಡಿದ್ರಿ ಎಷ್ಟು ಮಳೆ ಬಂತು, ಭೂಮಿ ಎಷ್ಟು ಕೊಚ್ಕೊಂಡೋಯ್ತು, ಮಣ್ಣು ಎಷ್ಟು ಕೊಚ್ಕೊಂಡೋಯ್ತು, ಬೆಳೆ ಏನ ಹಾನಿಯಾಯಿತು. ಈ ವರ್ಷ ನಮ್ಮ ವಾಡಿಕೆ ಮಳೆಯಲ್ಲಿ ಅರವತ್ತೈದು ಭಾಗ ಎಪ್ಪತ್ತು ಭಾಗ ಅಷ್ಟೇ ಬಂದಿದೆ. ಸೊ ಎರಡು ವರ್ಷನೂ ಸಹ ಕೃಷಿಗೆ, ರೈತನಿಗೆ, ಅವನ ಆದಾಯಕ್ಕೆ ತೊಂದರೆ ಆಯಿತು. ಈ ವರ್ಷ ಸಾಮಾನ್ಯವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಐವತ್ತೈದರಿಂದ ಅರವತ್ತು ಅರವತ್ತೈದು ಸಾವಿರ ಹೆಕ್ಟೇರ್, ಒಂದು ಹೆಕ್ಟೇರ್ ಅಂದ್ರೆ ಎರಡೂವರೆ ಎಕರೆ ಹೆಕ್ಟೇರ್ನಷ್ಟು ಬಿತ್ತನೆ ಆಗ್ತಾ ಇತ್ತು ಭತ್ತ ಏಳು ತಾಲೂಕುಗಳಿಂದ. ಈ ವರ್ಷ ನಲವತ್ತು ಸಾವಿರ ಹೆಕ್ಟೇರ್ಗೆ ನಿಂತೋಯ್ತು. ಇದು ಮಂಡ್ಯ ಜಿಲ್ಲೆ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲೇ ಅನ್ಬೋದು.
ಕಾರ್ಯಾಗಾರದಲ್ಲಿ ಕಾವೇರಿ ಕನ್ಯಾ ಗುರುಕುಲ ಸಂಸ್ಥೆಯ ಅಧ್ಯಕ್ಷ ಸುಬ್ರಹ್ಮಣ್ಯ, ಕೃಷಿ ಇಲಾಖೆಯ ಕೀಟಶಾಸ್ತ್ರಜ್ಞ ಡಾಕ್ಟರ್ ಶಿವಲಿಂಗಪ್ಪ, ಸೀನಿಯರ್ ವಿಜ್ಞಾನಿ ಡಾಕ್ಟರ್ ಸೌಮ್ಯ, ಡಿಡಿಎ ಮಾಲತಿ, ಪ್ರಾಧ್ಯಾಪಕ ಡಾಕ್ಟರ್ ಶೇಷಸಾಯಿ, ಎಡಿಎ ಶ್ರೀಹರ್ಷ, ಪ್ರಿಯದರ್ಶಿನಿ, ಮಂಜುನಾಥ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.